ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Senet Dcunha. ನಾನಿವತ್ತು ಪೋಸ್ಟ್ ಆಫೀಸ್ ಕಡೆಗೆ ಬಂದಿದ್ದೇನೆ. ಯಾಕಂತ ಅಂದ್ಕೊಳ್ತೀರಾ? ನನ್ನ ಆಧಾರ್ ಕಾರ್ಡಲ್ಲಿ ನನ್ನ ಸರ್ನೇಮಲ್ಲಿ ಒಂದು ಅಪೋಸ್ಟ್ರಫಿ ಇತ್ತು. ಅದು ನನಗೆ ತುಂಬ ತೊಂದರೆ ಕೊಡ್ತಾ ಉಂಟು. ಅದನ್ನು ರಿಮೂವ್ ಮಾಡುವ ಅಂತ ಪೋಸ್ಟ್ ಆಫೀಸ್ ಕಡೆಗೆ ಬಂದಿದ್ದೇನೆ.
ಬೆಳಿಗ್ಗೆ ಎಂಟೂವರೆಗೆನೆ ನನ್ನ ಆಧಾರ್ ಕಾರ್ಡ್ ಮತ್ತು ಪಾನ್ ಕಾರ್ಡ್ ತಗೊಂಡು ಪೋಸ್ಟ್ ಆಫೀಸ್ನ ಎದುರುಗಡೆನೆ ಬಂದು ನಿಂತಿದ್ದೇನೆ. ಇದರ ಮೊದಲು ಒಂದು ಬಾರಿ ಆಧಾರ್ ಕಾರ್ಡಲ್ಲಿ ಚೇಂಜಸ್ ಮಾಡಲಿಕ್ಕಿತ್ತು. ಆಗ ಅವರು ಹೇಳಿದರು, ಎಂಟೂವರೆಯಿಂದ ಒಂಬತ್ತುವರೆ ಒಳಗಡೆ ಬನ್ನಿ, ನಿಮ್ಮ ಆಧಾರ್ ಕಾರ್ಡ್ ಸರಿ ಮಾಡಿ ಕೊಡ್ತೇನೆ ಅಂತ. ಈ ಸಲ ಉಂಟಲ್ಲ, ನಾನು ಫೋನ್ ಕೂಡ ಮಾಡಲಿಲ್ಲ, ಎಂತ ಕೂಡ ಮಾಡಲಿಲ್ಲ, ಸೀದಾ ಹೊರಟು ಬಂದಿದ್ದೇನೆ. ಇಲ್ಲಿ ನೋಡುವಾಗ ಯಾರೂ ಇಲ್ಲ ಮಾರೆ. ಮಕ್ಕಳ ಆಟ ಆಡುವ ಸೌಂಡ್ ಕೇಳಿ ಉಂಟಲ್ಲ, ತುಂಬ ಖುಷಿ ಆಯಿತು. ಇನ್ನು ಸ್ವಲ್ಪ ಮಕ್ಕಳ ಹತ್ರ ಮಾತಾಡಿ ಆದರೂ ಟೈಮ್ ಪಾಸ್ ಮಾಡುವ ಅಂತ ಸೀದಾ ಆ ಕಡೆ ಹೋದೆ. ಮಕ್ಕಳು ಹೆಚ್ಚಾಗಿ ಬೇಗ ಬರ್ತಾರೆ, ಹಾಗೆ ಮಕ್ಕಳ ಹತ್ರ ಕೇಳಿದರೆ ಗೊತ್ತಾಗ್ಬೋದಂತ ಒಬ್ಬನ ಹತ್ರ ಕರೆದು ಕೇಳಿದೆ, ಪೋಸ್ಟ್ ಆಫೀಸ್ ಎಷ್ಟು ಗಂಟೆಗೆ ಓಪನ್ ಆಗ್ತದೆ ಅಂತ. ಆಗ ಒಬ್ಬ ಹೇಳಿದ, ಒಂಬತ್ತು ಗಂಟೆ ಅಷ್ಟಿಗೆ ಓಪನ್ ಮಾಡ್ತಾರೆ, ಒಂಬತ್ತು ಒಂಬತ್ತುವರೆ ಅಷ್ಟಿಗೆ ಕೆಲಸ ಸ್ಟಾರ್ಟ್ ಆಗ್ತದೆ ಅಂತ. ಮತ್ತೆ ಸ್ವಲ್ಪ ಮಕ್ಕಳ ಹತ್ರ ಮಾತಾಡಿ, ಇನ್ನು ಯಾಕೆ ಇಲ್ಲಿ ಆಚೆ ಈಚೆ ಮಾಡಿ ಟೈಮ್ ಪಾಸ್ ಮಾಡೋದು, ಒಳಗಡೆನೆ ಸ್ವಲ್ಪ ವೆಯ್ಟ್ ಮಾಡುವ ಅಂತ ಸೀದಾ ಪೋಸ್ಟ್ ಆಫೀಸ್ ಒಳಗಡೆನೆ ನಾನೇ ಗೇಟ್ ಓಪನ್ ಮಾಡಿ ಒಳಗಡೆನೆ ಹೋದೆ. ಮತ್ತು ರಸ್ತೆ ಬದಿಯಲ್ಲಿ ಎಷ್ಟು ಅಂತ ಕಾಯುದು ಮಾರ್ರೆ, ಒಳಗಡೆನೆ ವೆಯ್ಟ್ ಮಾಡೋದು ಬೆಟರ್ ಅಲ್ವಾ? ಬೇಟಿ ಬಚಾವೋ ಬೇಟಿ ಪಡಾವೋ ಈ ಯೋಜನೆ ಬಗ್ಗೆ ನಿಮಗೆ ಗೊತ್ತಿರಬಹುದು. ಶಿಕ್ಷಣ ಹಾಗೂ ಮದುವೆಗಾಗಿ ಉಳಿತಾಯ ಮಾಡಲು ಪೋಷಕರು ತಮ್ಮ ಮಕ್ಕಳ ಹೆಸರಲ್ಲಿ, ಮಕ್ಕಳ ಅಂದರೆ ಕೇವಲ ಹೆಣ್ಣು ಮಕ್ಕಳ ಹೆಸರಲ್ಲಿ ಖಾತೆಯನ್ನು ತೆರೆಯಬಹುದು. ಮತ್ತು ಹದಿನೆಂಟು ವರ್ಷ ತಲುಪಿದ ನಂತರ ಸಂಪೂರ್ಣವಾಗಿ ಈ ಹಣವನ್ನು ಹಿಂಪಡೆಯಬಹುದು. ಮತ್ತು ಈ ಯೋಜನೆಯಿಂದ ತುಂಬ ಜನರಿಗೆ ಒಳ್ಳೆಯದೇ ಆಗಿದೆ. ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದು ಈ ಸ್ಕೀಮಿನ ಅಡಿಯಲ್ಲಿ ನೀವು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ರಿಜಿಸ್ಟರ್ ಮಾಡಿ, ಆಯಿತಾ? ಸರಕಾರಿ ಕಟ್ಟಡ ಉಂಟಲ್ಲ, ಹೆಚ್ಚಾಗಿ ಒಳ್ಳೇದು ಮಾಡಿ ಮೇಂಟೈನ್ ಮಾಡಿ ಇಟ್ಟಿರುವುದಿಲ್ಲ, ಹೆಚ್ಚಾಗಿ ಹೇಳುವುದು ನಾನು, ತುಂಬ ಕಡೆ ಇಟ್ಟಿರ್ತಾರೆ. ಆದರೆ ಈ ನಮ್ಮ ಮುಂಡ್ಕೂರಿನ ಪೋಸ್ಟ್ ಆಫೀಸಿನ ಸರೌಂಡಿಂಗ್ ಇದೆಯಲ್ಲ, ಇದನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು. ಇದನ್ನು ಒಂದ್ಸಲ ವೀಡಿಯೋ ಮಾಡಿ ನಿಮಗೆ ಕೂಡ ತೋರಿಸುವ ಅಂತ ವೀಡಿಯೋ ಮಾಡ್ತಾ ಇದ್ದೇನೆ. ನಾನು ಬೆಳಿಗ್ಗೆ ಎಂಟುವರೆಗೆ ಬಂದು ಇಲ್ಲಿ ಮುಟ್ಟಿದ್ದೇನೆ. ನನ್ನ ಮೊದಲು ಇಲ್ಲಿ ಯಾರೂ ಬರಲಿಲ್ಲ, ನಾನೇ ಗೇಟ್ ಓಪನ್ ಮಾಡಿ ಒಳಗೆ ಬಂದದ್ದು. ನಿಮಗೆ ಇಲ್ಲಿ ವಿಡಿಯೋಲಿ ನೋಡ್ಬೋದು ಎಷ್ಟು ಚಂದ ಇದೆ ಅಂದರೆ ನೋಡಿ, ಹೇಗೆ ಗುಡಿಸಿದಾಗೆ ಉಂಟು. ಸ್ವಲ್ಪ ತಾರೆ ಎಲೆಗಳು ಬಿದ್ದಿದೆ, ಅದು ಅಂದರೆ ಹೆಚ್ಚಾಗಿ ಈಗ ಗಾಳಿಗೆ ಬೀಳ್ತವಲ್ಲ, ಆದರೂ ನೋಡಿ ಅಂತೆ ಎಷ್ಟು ಚಂದ ಈ ಮರ, ದೊಡ್ಡ ದೊಡ್ಡ ಮರ ಮತ್ತು ಈ ಕ್ರೋಟನ್ ಗಿಡಗಳೆಲ್ಲ ತುಂಬ ಚಂದ ಇದೆ.
ಈ ಪೋಸ್ಟ್ ಆಫೀಸಿನ ಹಿಂದೆಗಡೆ ಮಾವಿನ ಮರ, ಹಲಸಿನ ಮರ, ತೆಂಗಿನ ಮರ ಎಲ್ಲವೂ ಇದೆ. ಬನ್ನಿ ಒಂದು ರೌಂಡ್ ಹಾಕಿ ಬರುವ.
ಗಂಟೆ ಎಂಟು ಐವತ್ತಾಗಿತ್ತು. ಇನ್ನು ಸ್ವಲ್ಪ ಮಕ್ಕಳ ಹತ್ರ ಮಾತಾಡಿ ಅದು ಟೈಮ್ ಪಾಸ್ ಮಾಡುವ ಅಂತ ಸೀದಾ ಬಂದೆ. ಇದು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಂಡ್ಕೂರು. ಮಕ್ಕಳು ನಾನು ವಿಡಿಯೋ ತೆಗೆಯುವುದನ್ನು ನೋಡಿ ಅವರು ಕೂಡ ಹೆದರಿ ನನ್ನನ್ನು ಕೂಡ ಹೆದರಿಸಿ ಬಿಟ್ಟದ್ದು. ನೋಡಿರ ನೋಡಿರ ನಮ್ಮ ಶಾಲೆಯ ವಿಡಿಯೋ ತೆಗೆಯುವುದಾ, ಇವರಿಗೆ ನಮ್ಮ ಹೆಡ್ ಮಾಸ್ಟರ್ ಹತ್ರ ಹೇಳಬೇಕು ಅಂತ ಹೇಳಿದರು. ಹೆಡ್ ಮಾಸ್ಟರ್ದ ಹೆಸರು ಕೇಳಿ ಉಂಟಲ್ಲ ನನಗೆ ಕೂಡ ಹೆದರಿಕೆ ಆಯಿತು. ನಿಮಗೆ ಕೂಡ ಹೆಡ್ ಮಾಸ್ಟರ್ದು ಭಯ ಉಂಟಾ? ಬೇಗ ಬೇಗ ನಾನು ಮೊಬೈಲ್ ಬಂದ್ ಮಾಡಿ ಉಂಟಲ್ಲ ಸೀದಾ ಪೋಸ್ಟ್ ಆಫೀಸ್ ಕಡೆಗೇನೆ ಹೋದೆ. ಈ ಅಂಚೆಪೆಟ್ಟಿಗೆ ನೋಡಿ ನಿಮಗೆ ಯಾರ ನೆನಪು ಬರುತ್ತೆ? ನಾನು ಚಿಕ್ಕ ವಯಸ್ಸಲ್ಲಿ ಎಲ್ಲರೂ ಪತ್ರ ಹಾಕುವುದನ್ನು ಮಾತ್ರ ನೋಡ್ತಾ ಇದ್ದೆ. ಹಾಗೆ ನಾನು ಕೂಡ ಏನಾದರೂ ಹಾಕಬೇಕಲ್ಲ ಅಂತ ಖಾಲಿ ಪೇಪರ್ ಮುದ್ದೆ ಮಾಡಿ ಇದರೊಳಗೆ ಹಾಕಿದ ನೆನಪು ಬಂತು. ಹಾಗೆ ನಗು ಕೂಡ ಬಂತು. ಈಗಿನ ಮಕ್ಕಳಿಗೆ ಇದರ ಬಗ್ಗೆ ಗೊತ್ತಿರಲಿಕ್ಕೆ ಇಲ್ಲ, ಯಾಕಂದರೆ ನಾವೀಗ ಮೊಬೈಲೇ ಯೂಸ್ ಮಾಡೋದು. ಸೊ ಪತ್ರಗಳ ಮಹತ್ವ ಗೊತ್ತಾಗಲಿಕ್ಕೆ ಇಲ್ಲ. ಗಂಟೆ ಒಂಬತ್ತು ಐದು ಆಗಿತ್ತು. ಅಷ್ಟರಲ್ಲಿ ಒಬ್ಬರು ಬಂದು ಬೀಗ ತೆಗಿತಾ ಇದ್ದಾರೆ. ಅವರು ನೋಡಿ ನನಗೆ ತುಂಬ ಖುಷಿಯಾಯಿತು. ಯಾಕೆ ಅರ್ಧ ಗಂಟೆಯಿಂದ ಕಾದು ಉಂಟಲ್ಲ, ತುಂಬ ಸಾಕಾಗಿತ್ತು. ಆಧಾರ್ ಕಾರ್ಡದ್ದು ಕರೆಕ್ಷನ್ ಎಲ್ಲ ಮುಗಿಸಿ ದಾರಿಯಲ್ಲಿ ಹೋಗುವಾಗ ಹೋಟೆಲ್ ಶ್ರೀದೇವಿ ಅಂತ ಬೆಳಗಿನ ತಿಂಡಿ ಎಲ್ಲ ಇಲ್ಲಿ ಬಿಸಿ ಬಿಸಿ ಮಾಡಿ ಕೊಡ್ತಾರೆ, ಸೂಪರ್ ಆಗಿರುತ್ತೆ. ನಾನಂತೂ ಎರಡು ಪ್ಲೇಟ್ ವಡವನ್ನು ಪಾರ್ಸಲ್ ಮಾಡಿ ಮನೆಗೆ ಹೋಗಿ ತಗೊಂಡು ತಿಂದೆ, ಸೂಪರ್ ಆಗಿತ್ತು. ನೀವು ಕೂಡ ಇಲ್ಲಿ ವಿಸಿಟ್ ಮಾಡಿ ಮತ್ತೆ ಹೇಳಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುವ. ಶುಭವಾಗಲಿ.